ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಇವತ್ತಿನ ವಿಡಿಯೋದಲ್ಲಿ ಬೆಳಗಿನಿಂದ ಸಂಜೆ ತನಕ ನನ್ನ ದಿನಚರಿ ಹೇಗಿತ್ತು ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಮೊದಲಿಗೆ ನಾನು ಬೆಳಗ್ಗೆ ಸೋಯಾ ಚಂಕ್ ಚಿಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಅದಕ್ಕೆ ಕುಕ್ಕರ್ ಬಿಸಿಗಿಟ್ಟು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಮೊಗ್ಗು, ಏಲಕ್ಕಿ ಎಲ್ಲ ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಮೂರು ಈರುಳ್ಳಿನ ತೆಳ್ಳಗೆ ಈ ರೀತಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿನ ಈ ರೀತಿ ಒಂದೆರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊನ ಹಾಕಿ ಬಾಡಿಸಾದ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಸಣ್ಣಗೆ ಕಟ್ ಮಾಡಿದಂಥ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಆಲೂಗೆಡ್ಡೆ, ಈ ಪಲಾವ್ಗೆ ನಾವು ಯಾವ ಥರ ತರಕಾರಿ ಇಷ್ಟ ಆಗುತ್ತೆ ಅದನ್ನೆಲ್ಲ ಹಾಕ್ಬೋದು. ಕಾಲಿಫ್ಲವರು ಎಲ್ಲ, ಬಟಾಣಿ ಎಲ್ಲ. ನಂತರ ನಾನು ತರಕಾರಿ ಎಲ್ಲ ಹಾಕಿದ್ಮೇಲೆ ನಮ್ಮ ಏನು ಹೇಳಿದ್ದೆ ನಾನು ಸೋಯಾ ಚಂಕ್ಸ್ ಪಲಾವು. ಇದಕ್ಕೆ ಸೋಯಾ ಚಂಕ್ಸ್ನ ಹತ್ತು ನಿಮಿಷ ಮುಂಚೆನೇ ನಾನು ನೆನೆಸಿಟ್ಟಿದ್ದೆ ಬಿಸಿನೀರಲ್ಲಿ. ಈಗ ಚೆನ್ನಾಗಿ ಹಿಂಡಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಸೋಯಾ ಚಂಕ್ಸ್ನ ಹಾಕಿ ಸ್ವಲ್ಪ ಹೊತ್ತು ಬಾಡಿಸ್ಬೇಕಾಗುತ್ತೆ. ಬಾಡಿಸಾದ್ಮೇಲೆ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ವಾಶ್ ಮಾಡಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಗ್ರೀನ್ ಕಲರ್ ಪಲಾವ್ ಮಾಡ್ತಾಯಿದ್ದೀನಿ. ನಮಗೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೋಬೋದು. ಈಗ ರುಬ್ಬಿದಂಥ ಪೇಸ್ಟನ್ನೆಲ್ಲ ಹಾಕಿಬಿಟ್ಟು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಆದಷ್ಟು ಇದಕ್ಕೆ ಪಲಾವ್ಗೆ ಬಿಸಿ ನೀರನ್ನೇ ಹಾಕೋದು, ಅಂದರೆ ಬೇಗ ಕುದಿನೂ ಬರುತ್ತೆ, ಹಾಗೆ ವಿಷಲ್ಲು ಬರುತ್ತೆ. ಆದ್ದರಿಂದ ಅಳತೆ ಪ್ರಕಾರ ನಾನು ನೀರನ್ನು ಹಾಕಾಯಿತು. ನಂತರ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕಾಲು ಟೇಬಲ್ ಸ್ಪೂನು ಅರಿಶಿನ, ಎರಡು ಲೋಟದಷ್ಟು ಅಕ್ಕಿ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ನಂತರ ನಾನು ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಉಪ್ಪನ್ನು ನಮ್ಮ ರುಚಿಗೆ ಅನುಗುಣವಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲು ಬರೋದಕ್ಕೆ ಇಟ್ಟಿದ್ದೀನಿ. ನೋಡಿ, ಈಗ ಒಂದು ವಿಷಲ್ ಬಂದಿದೆ. ನಂತರ ನಾನು ಮೊಸರು ಬಜ್ಜಿ ಮಾಡೋದಕ್ಕೆ ಸೌತೆಕಾಯಿ, ಈರುಳ್ಳಿ, ಟೊಮೆಟೊನ ಸಣ್ಣ ಕಟ್ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಮತ್ತೊಂದು ವಿಷಲ್ ಬಂತು, ಎರಡು ಕಂಪ್ಲೀಟ್ ಆಯಿತು. ನಂತರ ಈ ಕಡೆ ಸೌತೆಕಾಯಿನೂ ನಾನು ಹೆಚ್ಕೊಂಡಾಯಿತು. ಇದನ್ನು ಈಗ ಒಂದು ಬಟ್ಲಿಗೆ ಸೇರಿಸ್ಕೊತಾ ಇದ್ದೀನಿ ಮೊಸರು ಬಜ್ಜಿ ಮಾಡೋದಕ್ಕೆ. ಈ ರೀತಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಬಾಯಿಗೆ ಸಿಗತ್ತೆ ಅಂತ ನಮ್ಮಲ್ಲಿ ಯಾರೂ ಇಷ್ಟಪಡಲ್ಲ. ನಿಮಗೆ ಇಷ್ಟ ಇದ್ದರೆ ಬೇಕಾದ್ರೆ ಸೇರಿಸ್ಕೋಬೋದು. ಹಾಗೆ ಇದಕ್ಕೆ ಆದಷ್ಟು ಗಟ್ಟಿ ಮೊಸರನ್ನ ಹಾಕಬೇಕು, ಯಾಕೆಂದರೆ ಟೊಮೆಟೊ ಮತ್ತು ಈರುಳ್ಳಿ ನೀರು ಬಿಟ್ಟಾಗ ಮತ್ತೆ ತೆಳು ಆಗಿಬಿಡುತ್ತೆ. ಹಾಗೆ ಸಣ್ಣಗೆ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದೊಂದು ಸಲ ಮೊಸರೇನಾದ್ರು ಹುಳಿ ಬಂತು ಅಂದರೆ ಈ ಟಿಪ್ಸನ್ನು ನೀವು ಫಾಲೋ ಮಾಡ್ಬೋದು. ಈ ತೆಂಗಿನಕಾಯಿನ, ಹಸಿ ತೆಂಗಿನಕಾಯಿನ ಈ ಈ ರೀತಿ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿ ಇದರ ಹಾಲನ್ನು ನಾವು ಸೇರಿಸ್ಕೊಳ್ಳೋದ್ರಿಂದ ಈ ಹುಳಿ ಬ್ಯಾಲೆನ್ಸ್ ಆಗುತ್ತೆ. ನಾನಿವತ್ತು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಿರೋದ್ರಿಂದ ಡೈರೆಕ್ಟ್ ರುಬ್ಬಿರೋದನ್ನೇ ಸೇರಿಸ್ಕೊತೀನಿ. ನೀವು ಬೇಕಾದ್ರೆ ಸೋಸ್ಬಿಟ್ಟು ಹಾಲು ಮಾತ್ರ ಸೇರಿಸ್ಕೊಳ್ಳಿ.
ರುಚಿ ಚೆನ್ನಾಗಿರುತ್ತೆ. ನಂತರ ವಿಷಲು ತೆಗಿತಾ ಇದ್ದೀನಿ ನೋಡಿ, ಈ ರೀತಿ ತುಂಬ ಬಿಸಿ ಇದೆ. ಇದು ಸ್ವಲ್ಪ ತಣ್ಣಗಾಗಲಿ ಅಂತ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಕೆಳಗಡೆ ಇರೋದೆಲ್ಲ ಮೇಗೆ ಬರುತ್ತೆ, ಇಲ್ಲಾಂದರೆ ಕೆಳಗಡೆ ಗಟ್ಟಿ ಆಗಿ ಕೂತ್ಬಿಡುತ್ತೆ. ಉದುರುದ್ರಾದ ಪಲ್ ಪಲಾವ್ ರೆಡಿ ಇದೆ. ನಾನು ಮೇನ್ ಮಾಡಿರೋದೇ ಸೋಯಾ ಚಂಕ್ ಪಲಾವು. ಈ ಸೋಯಾ ಚಂಕ್ ಪಲಾವ್ ಅಂದರೆ ನಮ್ಮಲ್ಲಿ ಸ್ವಲ್ಪ ಮಕ್ಕಳಿಗೆ ಇಷ್ಟ ಆಗುತ್ತೆ. ಮೊದಲಿಗೆ ಸ್ಕೂಲ್ ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ. ಈ ರೀತಿ ಪಲಾವ್ ಮತ್ತು ಮೊಸರು ಬಜ್ಜಿನೆಲ್ಲ ಬಾಕ್ಸಿಗೆ ರೆಡಿ ಮಾಡೋ ಅಷ್ಟಾಗಿ ನಮ್ಮ ಯಜಮಾನ್ರು ಮಾರ್ಕೆಟಿಗೆ ಹೋಗಿದ್ರು ತರಕಾರಿ ತರೋದಕ್ಕೆ. ಅವರು ಅಷ್ಟೊತ್ತಿಗೆ ಬಂದರು. ತರಕಾರಿನೆಲ್ಲ ತೆಗ್ದು ಇಡೋದಿದೆ. ತಿಂಡಿ ಎಲ್ಲ ಮುಗಿಸ್ಕೊಂಡ್ಮೇಲೆ ಬಾಕ್ಸ್ ಎಲ್ಲ ರೆಡಿ ಆದಮೇಲೆ ತಿಂಡಿನ ಒಂದು ಪ್ಲೇಟಿಗೆ ಇರೋದ್ರಿಂದ ಆಗಲಿ ಅಂತ. ಇದರಲ್ಲಿ ಸೋಯಾ ಚಂಕ್ ಇರೋದ್ರಿಂದ ಮಕ್ಕಳು ಭಾರಿ ಇಷ್ಟಪಟ್ಟು ತಿಂತಾರೆ ನಮ್ಮಲ್ಲಿ. ಮೊಸರು ಬಜ್ಜಿ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ ನೋಡಿ. ಈ ರೀತಿ ತಿನ್ಬೇಕಾರೆ ಎಲ್ಲೆಲ್ಲಿ ಸೋಯಾ ಚಂಕ್ಸ್ ಅಂತ ಹುಡುಕಿ ಹುಡುಕಿ ಈ ಮಕ್ಕಳು ತಿಂತಾರೆ, ಅವರಿಗೇನೋ ಒಂಥರ ಇಷ್ಟ. ಹಾಗೆ ತಿಂಡಿನೆಲ್ಲ ಕೊಟ್ಬಿಟ್ಟು ಮಗಳಿಗೆ ಇದೇ ಟೈಮಲ್ಲಿ ತಲೆ ಎಲ್ಲ ಬಾಚಿಬಿಡ್ತೀನಿ. ಬೆಳಗ್ಗೆ ಹೊತ್ತು ಟೈಮ್ ಹೇಗೆ ಹೋಗ್ತಾ ಇರುತ್ತೆ ಅಂದರೆ ಎಷ್ಟು ಫಾಸ್ಟಾಗಿ ಮಾಡಿದ್ರೂ ಟೈಮ್ ಹೋಗ್ತಾ ಇರುತ್ತೆ. ಅವರು ಸ್ಕೂಲಿಗೆ ಹೋಗೋ ತನಕ ನಮಗೂ ಫುಲ್ ಗಡಿಬಿಡಿ. ಬಾಕ್ಸೆಲ್ಲ ಹಾಕಿ ಪ್ಯಾಕ್ ಮಾಡಿದೆ. ಅಷ್ಟೊತ್ತಿಗೆ ಅವ್ರ ಫ್ರೆಂಡು ಬಂದು ಇಬ್ಬರೂ ಟಾಟಾ ಬಾಯ್ ಹೇಳಿ ಹೊರಡ್ತಾ ಇದ್ದಾರೆ. ನಂತರ ನಾನು ನಾನು ಮತ್ತು ಯಜಮಾನ್ರು ತಿಂಡಿ ತಿನ್ನೋಕ್ಕೆ ಪ್ಲೇಟಿಗೆ ಹಾಕಿದ್ದೀನಿ. ಇಬ್ಬರೂ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ತಿಂಡಿನೂ ತಿಂದು ಮುಗಿಸಿದ್ವಿ. ಅವರು ಡ್ಯೂಟಿಗೆ ಹೊರಟರು. ಈಗ ನಾನು ಅವರು ತಂದಂಥ ತರಕಾರಿ, ಸೊಪ್ಪು, ದಿನಸಿ ಎಲ್ಲ ಇತ್ತು, ಅದನ್ನೆಲ್ಲ ನಾನೀಗ ಸಪ್ರೇಟ್ ಮಾಡ್ಕೊತೀನಿ. ನನಗೆ ಮೇನ್ ಒಣಮೆಣ್ಸಿನ್ಕಾಯಿ ಇತ್ತು, ಪೌಡ್ರ್ ಮಾಡಿಸೋದಕ್ಕೆ ಸ್ವಲ್ಪ ಇತ್ತಷ್ಟೆ. ಆದ್ದರಿಂದ ಮೂರು ಥರದ ಒಣಮೆಣ್ಸಿನ್ಕಾಯಿ ಹಾಗೆ ಧನಿಯನ ತಂದಿದ್ದಾರೆ. ಇದನ್ನು ಬಿಸಿಲಿಗೆ ಹಾಕೋದಕ್ಕೆ ಇವತ್ತು ಬಿಸಿಲಿಲ್ಲ, ಇವತ್ತಷ್ಟು ನೋಡ್ಕೊಂಡು ಹಾಕ್ಬೇಕು ನಾಳೆ. ನಂತರ ಇಲ್ಲಿ ನೋಡಿ ಸೊಪ್ಪು ಮತ್ತು ಟೊಮೆಟೊ ಏನೋ ಸಪ್ರೇಟ್ ಹಿಂಗೆ ತೆಗಿಬೋದು ಈಸಿಯಾಗಿ. ಇನ್ನು ಉಳಿದ ತರಕಾರಿ ಎಲ್ಲ ಮಿಕ್ಸಲ್ಲಿ ತಂದಿದ್ದಾರೆ. ಇದನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಟೈಮ್ ಸಿ ಇರುತ್ತೆ. ನಂತರ ಎಲ್ಲ ಸುರಿದ್ಬಿಟ್ಟು ಸಪ್ರೇಟ್ ಮಾಡ್ಕೊತೀನಿ. ಹಾಗೆ ಇವತ್ತು ಬೆಟ್ಟದ ನೆಲ್ಲಿಕಾಯಿ ತಂದಿದ್ದಾರೆ. ಬೆಟ್ಟದ ನೆಲ್ಲಿಕಾಯಿ ಕೆಲವೊಂದು ಚೆನ್ನಾಗಿದೆ, ಕೆಲವೊಂದು ಚೆನ್ನಾಗಿಲ್ಲ. ಇದನ್ನು ನಾನು ಕೊಬ್ಬರಿ ಎಣ್ಣೆ ಜೊತೆ ತುರಿದ್ಬಿಟ್ಟು ಕುದಿಸಿ ತಲೆಗೆ ಹಚ್ಚುತ್ತೀನಿ. ಹಾಗೆ ಬೆಟ್ಟದ ನೆಲ್ಲಿಕಾಯಿ ಚಿತ್ರಾನ್ನ ಇರ್ಬೋದು, ಕುಡಿಯೋಕೆ ಜ್ಯೂಸ್ ಇರ್ಬೋದು, ಉಪ್ಪಿನಕಾಯಿ, ತೊಕ್ಕು ಎಲ್ಲದಕ್ಕೂ ಬಳಸ್ತಾ ಇರ್ತೀನಿ. ನಂತರ ಇನ್ನೊಂದು ಬ್ಯಾಗಲ್ಲಿ ದಿನಸಿ ತಂದಿದ್ದು ಹಾಗೆ ಇತ್ತು, ಇದನ್ನು ಈಗ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಮೇನ್ ನನಗೆ ಸೋಯಾ ಚಂಕ್ಸು, ಬಿಳಿ ಬೆಲ್ಲ, ಕಡಲೆಕಾಳು ಇದೆಲ್ಲ ಅರ್ಜೆಂಟ್ ಬೇಕಿತ್ತು. ಈ ಕಡಲೆಕಾಳು ಕಾಬೂಲ್ ಕಡಲೆಕಾಳು ಬೇಕು ಅಂತಲೇ ತರಿಸ್ಕೊಂಡಿದ್ದೀನಿ. ಇದು ತೊಂಡೆಕಾಯಿ ಪಲ್ಯಕ್ಕೆ ನೆನೆಸ್ಬಿಟ್ಟು ಪಲ್ಯ ಮಾಡ್ತಾರಲ್ಲ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸೊ ಕಾಬೂಲ್ ಕಡಲೆದು ಒಂದು ಪಲಾವ್ ಮಾಡೋ ರೆಸಿಪಿ ನೋಡಿದ್ದೀನಿ, ಅದನ್ನು ಮುಂದಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ಮಾಡಿದಾಗ. ಇದನ್ನೆಲ್ಲ ತೆಗೆದುಬಿಟ್ಟು ನಾನೀಗ ಒಂದು ಬಾಕ್ಸಿಗೆ ಜೋಡಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ವೀಲಿರೋ ಒಂದು ಬಾಕ್ಸ್ ಇದೆ ನಮ್ಮಲ್ಲಿ. ಇದರಲ್ಲಿ ನೀಟಾಗಿ ಜೋಡಿಸ್ಕೊತೀನಿ. ತರಕಾರಿನೂ ಎಲ್ಲ ಕವರ್ಗೆ ಹಾಕಾಯಿತು. ಈ ರೀತಿ ಕೆಲವೊಂದು ಐಟಮ್ಸ್ನೆಲ್ಲ ಇದಕ್ಕೆ ಜೋಡಿಸ್ಬಿಟ್ಟು ಕ್ಯಾಪನ್ನು ಕ್ಲೋಸ್ ಮಾಡಿಬಿಟ್ಟು ಈ ರೀತಿ ವೀಲ್ ಇರೋದ್ರಿಂದ ದೂಕ್ಕೊಂಡು ತೊಗೊಂಡೋಗಿ ಆ ಪ್ಲೇಸಿಗೆ ಸೇರಿಸ್ಬೋದು. ಹಾಗೆ ಇದನ್ನೆಲ್ಲ ಬಾಕ್ಸಿಗೆ ಹಾಕೋದಿದೆ, ಹಾಕಬೇಕು. ಹಾಗೆ ತರಕಾರಿ ಎಲ್ಲ ಅದಾದ ಪ್ಲೇಸಿಗೆ ಇಡ್ತಾಯಿದ್ದೀನಿ. ಫ್ರಿಜ್ಜಿಗೂ ಅಷ್ಟೇ ತರಕಾರಿನ ಆದಷ್ಟು ಕವರನ್ನು ಟೈಟಾಗಿ ಈ ರೀತಿ ಸುತ್ತಬಿಟ್ಟಿಟ್ರೆ ತರಕಾರಿ ಫ್ರೆಶ್ ಆಗಿರುತ್ತೆ. ನಂತರ ನಾನು ಮಧ್ಯಾಹ್ನ ಸಾಂಬಾರು ಮಾಡೋದಕ್ಕೆ ಮೊಳಕೆ ಕಾಳನ್ನು ಬಾಕ್ಸಲ್ಲಿ ಎತ್ತಿಟ್ಟಿದ್ದೆ, ಇದನ್ನು ಹೊರಗಡೆ ಎತ್ತಿಟ್ಕೊತಾ ಇದ್ದೀನಿ. ಇದೆಲ್ಲ ಕ್ಲೀನ್ ಮಾಡೋಷ್ರೊಳಗೆ ಮಧ್ಯಾಹ್ನ ಅಡುಗೆ ಮಾಡೋ ಟೈಮ್ ಆಯಿತು. ಮೊಳಕೆ ಕಾಳು ಸಾಂಬಾರು ಮಾಡೋಕ್ಕೆ ಒಂದು ಕುಕ್ಕರ್ನ ಬಿಸಿಗಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ನೆನೆಸಿಟ್ಟಿದ್ದಂಥ ಮೊಳಕೆ ಕಾಳನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆ ಮೂರಿಂದ ನಾಲ್ಕು ಆಲೂಗಡ್ಡೆನ ಸಣ್ಣಗೆ ಹೆಚ್ಚಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಒಗ್ಗರಣೆಯಲ್ಲಿ ಸ್ವಲ್ಪ ಹೊತ್ತು ಬಾಡಿಸಾದ್ಮೇಲೆ ರುಬ್ಬಿದಂಥ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ನಾನು ಈ ಮುಂಚೆನೇ ಮೊಳಕೆ ಕಾಳು ಸಾಂಬಾರನ್ನ ಪೂರ್ತಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದವರು ಒಮ್ಮೆ ಚೆಕ್ ಮಾಡಿ. ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಳತೆ ಪ್ರಕಾರದಲ್ಲೇ ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಬರ್ಸ್ಕೊಂಡ್ರೆ ಮೊಳಕೆ ಕಾಳು ಸಾಂಬಾರು ರೆಡಿ ಆಯಿತು. ಈಗ ನೋಡಿ ಪ್ರೆಷರ್ ಹೋದ್ಮೇಲೆ ತೋರಿಸ್ತಾ ಇದ್ದೀನಿ. ಮೊಳಕೆ ಕಾಳು ಸಾಂಬಾರು ರೆಡಿ ಇದೆ. ಮೊಳಕೆ ಕಾಳು ಸಾಂಬಾರಿಗೆ ಆದಷ್ಟು ರಾಗಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ರಾಗಿ ಮುದ್ದೆನೂ ಮಾಡಿಟ್ಟಿದ್ದೀನಿ. ರಾಗಿ ಮುದ್ದೆ ಹಾಗೂ ಮೊಳಕೆ ಕಾಳು ಸಾಂಬಾರು ಜೊತೆಗೆ ನಾನು ಸೈಡ್ ಡಿಶ್ ಆಗಿ ಮೂಲಂಗಿ ಮೊಸರು ಬಜ್ಜಿನ ಮಾಡ್ಕೊಂಡಿದ್ದೀನಿ ಇವತ್ತು. ದಿನ ಏನಾದರೂ ಒಂದು ನಾವು ಹಸಿ ತರಕಾರಿ ಈ ಥರ ಮಾಡಿ ತಿನ್ನೋದ್ರಿಂದ ಒಳ್ಳೆಯದು. ಅಂದರೆ ಮೊಳಕೆ ಹೆಸ್ರು ಕಾಳು, ಸಲಾಡು, ಸೌತೆಕಾಯಿ ಕೊಯ್ ಈ ರೀತಿ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಬಟ್ಟೆನ ಆಲ್ಟ್ರ್ ಮಾಡೋದಿತ್ತು ನಂದೇನೆ, ಒಂದು ಬ್ಯಾಗ್ ಫುಲ್ ಆಗೋಗ್ಬಿಟ್ಟಿತ್ತು. ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋಣ ಅಂತ ಕೂತಿದ್ದೀನಿ. ಕೆಲವೊಂದು ಸ್ಟಿಚ್ ಹಾಕೋದು ಅಥವಾ ಎಲೆಕ್ಟ್ರಿಕ್ ಹೋಗಿರೋದು ಅಥವಾ ಫಿಟ್ಟಿಂಗ್ ಇಟ್ಕೊಳ್ಳೋದು ಈ ರೀತಿ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ಗಂಟೆ ಹಿಡಿಸ್ತು. ಅಷ್ಟೊತ್ತಿಗೆ ಸಂಜೆ ನಾಲ್ಕು ನಾಲ್ಕೂವರೆ ಹಾಗೇ ಹೋಯಿತು. ಸ್ಕೂಲು ಕಾಲೇಜಿಗೆ ಹೋದಂಥ ಮಕ್ಕಳು ಬರೋ ಟೈಮ್ ಆಯಿತು. ಎಷ್ಟಾಗುತ್ತೆ ಅಷ್ಟು ಬಟ್ಟೆನೂ ಎಲ್ಲ ಹೊಲ್ದು ಮುಗಿಸಾಯಿತು ನಾನಿವತ್ತು. ನಂತರ ನಾನು ಟೀ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಮಕ್ಕಳು ಬಂದು ಬೆಳಗ್ಗೆ ಏನು ಟಿಫನ್ ಇರುತ್ತೆ ಅದು ಒಂದೊಂದು ಸಲ ತಿನ್ಕೊತಾರೆ. ಈಗ ಟೀ ಮಾಡೋಣ ಅಂತ ಬಂದೆ. ಇವತ್ತು ವೆದರ್ ಸ್ವಲ್ಪ ಕೋಲ್ಡ್ ಇತ್ತು, ಫುಲ್ ಚಳಿ ಚಳಿ ಇರೋದ್ರಿಂದ ಮಸಾಲ ಟೀ ಮಾಡೋಣ ಅಂತ ಹಾಲು ಬಿಸಿಗಿಟ್ಟು ಅದಕ್ಕೆ ಚಕ್ಕೆ, ಮೆಣಸು, ಏಲಕ್ಕಿ, ಟೀ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ಪುದೀನ ಎಲೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕಿ ಲೋ ಫ್ಲೇಮಲ್ಲಿ ನಾವು ಐದರಿಂದ ಒಂದು ಎಂಟು ನಿಮಿಷ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಆಗ ಇದರದ್ದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ಕುದಿಸಾದಮೇಲೆ ಸೋಸ್ಕೊಂಡು ನಾನು ಇದಕ್ಕೆ ಬೆಲ್ಲದ ಪಾಕನ ಯೂಸ್ ಮಾಡ್ತೀನಿ. ನಾನು ಆದಷ್ಟು ಕಾಫಿ, ಟೀ, ಹಾಲು ಯಾವುದಕ್ಕೂ ಸಕ್ಕರೆ ಬಳಸಲ್ಲ. ಈ ಕಾಫಿ ಬೆಲ್ಲನ ತಂದು ಚೆನ್ನಾಗಿ ಕುದಿಸ್ಕೊಂಡು ಸೋಸ್ಕೊಂಡು ಪಾಕ ಮಾಡಿ ಎತ್ತಿಟ್ಕೊಂಡಿರ್ತೀನಿ. ಯಾರ್ಯಾರಿಗೆ ಎಷ್ಟು ಪ್ರಮಾಣದಲ್ಲಿ ಸ್ವೀಟ್ ಬೇಕೋ ಆ ರೀತಿ ಹಾಕಿಬಿಟ್ಟು ಕುಡಿಯೋದಕ್ಕೆ ನಾವು ಬಳಸೋದು. ಕಾಫಿಗಿನ ಸ್ವಲ್ಪ ಟೀನೇ ಜಾಸ್ತಿ ಕೇಳ್ತಾರೆ ಈಗೀಗ. ಆದರೆ ಟೀನ ಜಾಸ್ತಿ ಕುಡಿಬಾರ್ದು, ಅಪರೂಪಕ್ಕೆ ಸ್ವಲ್ಪ ಸ್ವಲ್ಪ ಕುಡಿದರೆ ತೊಂದರೆ ಇಲ್ಲ. ಈಗ ಟೀ ಜೊತೆ ಬಿಸ್ಕೆಟನ್ನು ಕೊಟ್ಟು ನಾನು ಟೀನ ತಗೊಂಡು ಕುಡಿಯೋದಕ್ಕೆ ಅಂತ ನಮ್ಮನೆ ಟೆರೆಸ್ಗೆ ಹೋಗ್ತೀನಿ ಸಂಜೆ ಹೊತ್ತು. ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಏನೋ ಒಂಥರ ಮನಸ್ಸಿಗೆ ಖುಷಿ ಅನಿಸುತ್ತೆ. ನೋಡಿ, ಈಗ ಮಕ್ಳಿಗೆ ಕೊಟ್ಟು ನಾನು ಟೆರೆಸಲ್ಲಿ ಕೂತ್ಕೊಂಡು ಟೀ ಕುಡಿತಾ ಇದ್ದೀನಿ. ಅಂದರೆ ಇಲ್ಲಿ ಫುಲ್ಲು ನಮ್ಮನೆ ಟೆರೆಸಿಂದಲೇ ಒಂದು ದೊಡ್ಡ ಮರ ಇದೆ, ಪಕ್ಷಿಗಳು ಬೇರೆ ಬೇರೆ ಥರ ಪಕ್ಷಿಗಳಿರುತ್ತೆ. ನಮ್ಮನೆ ಗಿಡಗಳನ್ನೆಲ್ಲ ನೋಡ್ತಾ ಕೂರ್ತಿರ್ತೀನಿ. ನೋಡಿ, ಗಿಡಗಳನ್ನು ತೋರಿಸ್ತೀನಿ ಈಗ. ಇದಿಷ್ಟು ನಮ್ಮ ಮನೇಲಿ ಇರೋ ಅಂಥ ಗಿಡಗಳು. ಇದನ್ನೆಲ್ಲ ಒಂದು ಒಂದು ಸೈಡಲ್ಲಿ ಎರಡು ಲೈನಲ್ಲಿ ಜೋಡಿಸ್ಕೊಂಡಿದ್ದೀನಿ. ಇದಕ್ಕೆ ಕೆಲವೊಂದು ಹೊಸ ಹೊಸ ಗಿಡನೂ ಒಂದು ತಿಂಗಳು ಹಿಂದೆ ನರ್ಸರಿಗೆ ಹೋಗಿ ತಂದಿದ್ದೆ. ಹಾಗೆ ಇದಕ್ಕೆ ಗೊಬ್ಬರ, ಕೋಕೋಫೀಟ್ ಗೊಬ್ಬರನ ತಂದು ಎಲ್ಲ ಚೆನ್ನಾಗಿ ಗಿಡಗಳಿಗೆಲ್ಲ ಹಾಕಿರೋದ್ರಿಂದ ಹೂವೆಲ್ಲ ಚೆನ್ನಾಗಿ ಬರ್ತಾ ಇದೆ ಈಗ. ನೋಡಿ, ಇಲ್ಲಿ ದಾಸವಾಳ. ಈ ದಾಸವಾಳದಲ್ಲಿ ಏನಿಲ್ಲ ಅಂದರೂ ಡೈಲಿ ಎಂಟರಿಂದ ಹನ್ನೆರಡು ಮೊಗ್ಗಾರು ಇದ್ದೇ ಇರುತ್ತೆ. ಡೈಲಿ ಬೆಳಗ್ಗೆ ಬರೋ ಅಷ್ಟರೊಳಗೆ ಒಂದೊಂದು ಇದರಲ್ಲಿ ಮೂರು ನಾಲ್ಕು ಐದು ಹಿಂಗೆ ಹೂವು ಅರಳಿರುತ್ತೆ, ಪೂಜೆಗೆ ಸಿಗತ್ತೆ. ಕೆಲವೊಂದು ಶೋ ಗಿಡ. ಹಾಗೆ ಗುಲಾಬಿ ಹೂವು ಅಷ್ಟೇ, ಇದರಲ್ಲೂ ಸುಮಾರು ಮೊಗ್ಗಿದೆ, ಪುಟ್ಟ ಪುಟ್ಟ ಮೊಗ್ಗು. ಇದು ಬಟನ್ ರೋಸು, ವೈಟ್ ಕಲರು. ಎಂಟರಿಂದ ಹತ್ತು ಮೊಗ್ಗಿರುತ್ತೆ. ಬೆಳಗ್ಗೆ ಅಷ್ಟರೊಳಗೆ ಅರಳುತ್ತೆ. ಈ ಅರಳಿದಾಗ ಬೆಳಗ್ಗೆ ಹೊತ್ತು ಬಂದು ನೋಡೋದಕ್ಕೆ ಏನೋ ಒಂಥರ ಖುಷಿ. ಒಮ್ಮೊಮ್ಮೆ ಬೆಳಗ್ಗೆನೇ ಬಂದು ನಾನು ಗಿಡಕ್ಕೆ ನೀರು ಹಾಕ್ತೀನಿ. ಈ ಬೇಸಿಗೆ ಟೈಮ್ ಆದರೆ ದಿನಕ್ಕೆ ಎರಡು ಟೈಮ್ ನೀರು ಹಾಕಬೇಕಾಗುತ್ತೆ, ಬೆಳಗ್ಗೆ ಸಂಜೆ. ಈ ಚಳಿಗಾಲದಲ್ಲಿ ಒನ್ ಟೈಮ್ ಹಾಕಿದರೆ ಸಾಕು, ಅದು ಬೆಳಗ್ಗೆ ಅಥವಾ ಸಂಜೆ ಟೈಮ್ ಮಾಡ್ಕೊಂಡು ಹಾಕ್ತೀನಿ. ಈಗ ನೀರು ಹಾಕೋಣ ಅಂತ ಬಂದಿದ್ದೀನಿ. ನಾವು ಈ ನೀರನ್ನು ಅಷ್ಟೇ ತುಂಬ ಜಾಸ್ತಿನೂ ನೀರು ಹಾಕಬಾರ್ದು. ಕೆಲವೊಂದು ಗಿಡಕ್ಕೆ ಜಾಸ್ತಿ ನೀರು ಬೇಕಾಗುತ್ತೆ, ಕೆಲವೊಂದಕ್ಕೆ ಬೇಡ. ಈ ಶೋ ಗಿಡಗಳಿಗೆಲ್ಲ ನಾವು ಸ್ಪ್ರೇ ರೀತಿಲಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದರೆ ಸಾಕು. ನಾನು ಆದಷ್ಟು ಈ ಥರ ಪೈಪಲ್ಲಿ ಸ್ಪ್ರೇ ರೀತಿಲೇ ನೀರು ಹಾಕೋದು ಜಾಸ್ತಿ. ಬೇಸಿಗೆಲಾದರೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಈ ಟೈಮಲ್ಲಿ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ತೀನಿ. ತುಂಬ ಜಾಸ್ತಿ ಆದರೆ ಮಣ್ಣೆಲ್ಲ ಕರಗೋದು, ಆಚೆ ಬರೋದು ಎಲ್ಲ ಆಗುತ್ತೆ, ಗೊಬ್ಬರ ಎಲ್ಲ. ಸೊ ಈ ರೀತಿ ನಾವು ನೀರನ್ನು ನೋಡ್ಕೊಂಡು ಹಾಕಬೇಕು. ಡೈರೆಕ್ಟು ನೆಲದಲ್ಲಿ ಹಾಕಿರೋದಾದರೆ ನಾವು ನೀರು ಹಾಕಿದ್ದೆಲ್ಲ ಹೀರ್ಕೊಂಡು ಬ್ಯಾಲೆನ್ಸ್ ಆಗುತ್ತೆ. ಆದರೆ ಈ ಪಾಟಲ್ಲಿ ಅಂದಾಗ ನಾವು ಸ್ವಲ್ಪ ನೀರನ್ನು ನೋಡಿಕೊಂಡೇ ಹಾಕಬೇಕು. ತುಂಬ ಜಾಸ್ತಿ ಹಾಕಿ ಮಣ್ಣೆಲ್ಲ ಹೊರಗಡೆ ಬರೋ ರೀತಿ ಹಾಕಬಾರ್ದು.
ಗಿಡಕ್ಕೆಲ್ಲ ನೀರು ಹಾಕಾಯಿತು. ಈಗ ನೀರೆಲ್ಲ ಹಾಕಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣೋದಕ್ಕೆ ಕಾಣುತ್ತೆ ನೋಡೋದಕ್ಕೆ. ಬೆಳಗ್ಗೆ ಹೂವೆಲ್ಲ ಅರಳಿರುತ್ತಲ್ಲ, ಆ ಟೈಮು ನೋಡೋದಕ್ಕೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಈಗ ಗಿಡಕ್ಕೆಲ್ಲ ನೀರು ಹಾಕಿ ಆದಮೇಲೆ ಬಟ್ಟೆ ಒಣಗೋದಿಕ್ಕೆ ಒಣ ಹಾಕೋದಿತ್ತು. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ಕೆಲವೊಂದು ಬಟ್ಟೆನ ನಾನು ಹ್ಯಾಂಡ್ ವಾಶ್ ಮಾಡ್ತೀನಿ, ಕಲರ್ ಬಟ್ಟೆ, ಯೂನಿಫಾರ್ಮ್ ಎಲ್ಲ. ಮತ್ತೊಂದು ಏನಪ್ಪ ಅಂದರೆ, ನಾವು ಆದಷ್ಟು ಬಟ್ಟೆನ ಈ ರೀತಿ ಉಲ್ಟಾ ಮಾಡಿ ಹಾಕಬೇಕು, ಒಳಗಡೆ ಭಾಗನ ಮೇಲೆ ಬರೋ ರೀತಿ ಹಾಕಬೇಕು. ಆವಾಗ ಬಿಸಿಲಿಗೆ ಹಾಕಿದ್ರೇ ಬಟ್ಟೆ ಫೇಡ್ ಆಗೋಲ್ಲ, ಕಲ್ಲರ್ ಹೋಗಲ್ಲ, ಬಟ್ಟೆ ಸ್ವಲ್ಪ ಜಾಸ್ತಿ ದಿವಸ ಬಾಳಿಕೆ ಬರುತ್ತೆ. ಈ ರೀತಿ ಬಟ್ಟೆನೆಲ್ಲ ಆದಷ್ಟು ದಪ್ಪ ಇರೋ ಬಟ್ಟೆ ಅಥವಾ ಅರ್ಜೆಂಟ್ ಇರೋ ಅಂಥದ್ದೆಲ್ಲ ಬಿಸಿಲಿಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಅಂದರೆ, ಬ್ಲ್ಯಾಕ್ ಕಲರ್ ಬಟ್ಟೆನ ಆದಷ್ಟು ನಾವು ಬಿಸಿಲಿಗೆ ಹಾಕಬಾರ್ದು, ಕಲರು ಬೇಗ ಫೇಡ್ ಆಗುತ್ತೆ. ಅದೇ ವೈಟ್ ಕಲರ್ ಬಟ್ಟೆನ ನಾವು ಬಿಸಿಲಿಗೆ ಹಾಕಿದರೆ ಬ್ರೈಟ್ನೆಸ್ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ತಿಳ್ಕೊಬೇಕಾಗುತ್ತೆ. ಚಿಕ್ಕ ಚಿಕ್ಕ ವಿಷಯನೇ, ಆದರೆ ನಾವು ತಿಳ್ಕೊಂಡು ಈ ರೀತಿ ಮಾಡೋದ್ರಿಂದ ಸ್ವಲ್ಪ ನಾವು ಚೆನ್ನಾಗಿ ಬಟ್ಟೆಗಳನ್ನು ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಬಟ್ಟೆಲ್ಲ ಹಾಕಿದ ಮೇಲೆ ಉಳಿದ ಚಿಕ್ಕ ಪುಟ್ಟ ಬಟ್ಟೆನೆಲ್ಲ ನಾನು ಇಲ್ಲಿ ಶೀಟ್ ಇರೋದೊಂದು ಒಂದು ಶೆಡ್ ಟೈಪು ರೂಮಿದೆ, ಇಲ್ಲಿ ಹಾಕ್ತಾ ಇರ್ತೀನಿ. ಮಳೆಗಾಲದಲ್ಲೆಲ್ಲ ಜಾಸ್ತಿ ಇದ್ದರೂ ಒಳಗಡೆನೇ ಹಾಕ್ಬಿಡ್ತೀನಿ, ಮತ್ತೆ ತೆಗೆಯೋದು ಹಾಕೋದು ತಪ್ಪತ್ತೆ ಅಂತ. ಅದ್ರ ಪಾಡಿಗೆ ಅದು ಒಣಗುತ್ತೆ ಒಂದು ದಿವಸ ಅಥವಾ ಬೆಳಗ್ಗೆ ಬಂದು ಒಣಗಿದ ಮೇಲೆ ತೆಗ್ ತೆಗೆಯೋದ್ರೆ ಆಗುತ್ತೆ ಅಂದ್ಕೊಂಡು ಕೆಲವೊಂದೆಲ್ಲ ಇಲ್ಲಿ ಹಾಕಾಯಿತು. ಈಗ ಬಿಸಿಲಿಗೆ ಹಾಕಿರೋ ಬಟ್ಟೆಗೆ ನಾನು ಗಾಳಿಗೆಲ್ಲ ಬಿದ್ದೋಗೋ ಚಾನ್ಸ್ ಇರುತ್ತೆ ಅಂತ ಎರಡೆರಡು ಬಟ್ಟೆಗೆ ಸೇರಿಸ್ಬಿಟ್ಟು ಕ್ಲಿಪ್ಪನ್ನು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ, ನಾವು ಕ್ಲಿಪ್ಪನ್ನು ಈ ರೀತಿ ತುಂಬ ಬಟ್ಟೆ ಆದಾಗ ಹಾಕೋದಕ್ಕೆ ಶಾರ್ಟೇಜ್ ಆಯಿತು ಅಂದ್ಕೊಳ್ಳಿ, ಆವಾಗ ಏನು ಮಾಡಬೇಕು ಅಂತ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ ನೋಡಿ. ಐಡಿಯಾ, ಟಿಪ್ಸ್ ಅನ್ನೋದಕ್ಕಿಂತ ಒಂದು ಐಡಿಯಾ. ಎಲ್ಲರ ಮೊದಲು ನೀರಿನ ಬಾಟ್ಲು ಅಥವಾ ಜ್ಯೂಸ್ ಬಾಟ್ಲು ತಂದಾಗ ಇರುತ್ತಲ್ವ, ಈ ಬಾಟ್ಲಿನ ಈ ರೀತಿ ಮುಂದೆ ಭಾಗನ ಕಟ್ ಮಾಡಿಕೊಂಡು ಎರಡೂ ಭಾಗದ ತೆಳು ಲೇಯರ್ನ ತಗೊಂಡು ಈ ಥರ ಕ್ಯಾಪನ್ನು ಓಪನ್ ಮಾಡಿಬಿಟ್ಟು ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಮಾಡಿ ಟೈಟಾಗಿ ಬಟ್ಟೆ ಜೊತೆ ಹಾಕೋದ್ರಿಂದ ಎಷ್ಟು ಗಾಳಿ ಬಂದರೂ ಬಟ್ಟೆ ಬಿದ್ದೋಗಲ್ಲ, ಅದೇ ಪ್ಲೇಸಲ್ಲಿರುತ್ತೆ. ಈ ಟಿಪ್ಸನ್ನ ಬೇಕಾದರೆ ನೀವು ಯೂಸ್ ಮಾಡ್ಕೋಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬಟ್ಟೆನೆಲ್ಲ ಈ ರೀತಿ ಒಣಗಕ್ಕೆ ಆದಮೇಲೆ ನಾನು ಇಲ್ಲೇ ಒಂದು ಅರ್ಧ ಗಂಟೆ ವಾಕ್ ಮಾಡ್ತೀನಿ. ಅಂದರೆ ಟೆರೆಸಲ್ಲೇ ಒಂದು ಹದಿನೈದು ಇಪ್ಪತ್ತು ರೌಂಡು ವಾಕ್ ಮಾಡ್ತೀನಿ. ಬೆಳಗ್ಗೆ ಹೊತ್ತು ಸ್ವಲ್ಪ ಎಕ್ಸಸೈಸು, ಯೋಗಾಸನ ಅಂತ ಮಾಡಿಕೊಂಡ್ರೆ ಸಂಜೆ ಈ ರೀತಿ ವಾಕ್ ಮಾಡ್ತಾ ಇರ್ತೀನಿ ಟೈಮ್ ಮಾಡಿಕೊಂಡು. ಒಂದು ಹದಿನೈದು ಇಪ್ಪತ್ತು ರೌಂಡ್ ಹೊಡೆಯೋ ಅಷ್ಟರೊಳಗೆ ಒಂದು ಅರ್ಧ ಗಂಟೆ ಆಗೋಯಿತು. ಹಾಗೆ ಇವತ್ತು ಈಗ ಒಂದು ಆರು ಗಂಟೆ ಹತ್ತತ್ರ ಫುಲ್ ಕತ್ತಲೆ ಆಗೋದಕ್ಕೆ ಶುರುವಾಯಿತು ನೋಡಿ. ಸಂಜೆ ವೆದರ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಈ ರೀತಿ.
ಈ ಥರ ವೆದರ್ ನೋಡೋದಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ. ಈಗ ಸಂಜೆ ದೀಪ ಹಚ್ಚೋಣ ಅಂತ ಹೋಗ್ತಾ ಇದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗ ಕೆ ಎಫ್ ಸಿಯಿಂದ ಈ ರೀತಿ ಬರ್ಗರ್ ತರಿಸಿದ್ದ. ಅವರಿಬ್ಬರು ತಿಂದಾಗಿತ್ತು ಮಕ್ಕಳು, ನನಗೆ ಅಂತಿಟ್ಟಿದ್ರು. ನಾನು ಪೂಜೆ ಮಾಡ್ತೀನಲ್ಲ ಅಂತ ಹಾಗೆ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ನಂದು ಮುಗೀತು. ನಾನು ಸಾಂಬ್ರಾಣಿ ಧೂಪನ ಹಾಕ್ತಾಯಿದ್ದೀನಿ. ವಾರಕ್ಕೊಂದ್ಸಲ ನಾವು ಧೂಪ ಹಾಕಬೇಕು. ಹಾಗೆ ದೀ ದೀಪ ಹಚ್ಚಿ ಇಲ್ಲಿ ಹೊರ್ಗಡೆನೂ ಸಾಂಬ್ರಾಣಿನ ಇಟ್ಬಿಡ್ತೀನಿ ಹೊರ್ಗಡೆ, ಒಳಗಡೆ ಎಲ್ಲ ಆದಮೇಲೆ. ಕಾರ್ತಿಕ ಮಾಸದ ಕೊನೇ ದಿನ ಇವತ್ತು. ಒಂದು ತಿಂಗಳು ಪೂರ್ತಿ ದೀಪ ಹಚ್ಚಿದ್ದೆ, ತುಂಬ ಒಳ್ಳೆಯದು ಅಂತಾರೆ ಅಂತ. ಈ ರೀತಿ ದೀಪ ಎಲ್ಲ ಹಚ್ಚಿ ಧೂಪನ ಮನೆಯ ಒಳಗಡೆನೂ ಎಲ್ಲ ಕಡೆಯೂ ಧೂಪನ ಮೂಲೆ ಮೂಲೆಗೂ ಹಾಕ್ತಾಯಿದ್ದೀನಿ. ಅಂದರೆ ಇಲ್ಲಿ ಸೊಳ್ಳೆ, ಜಿರಳೆ, ಹಲ್ಲಿ ಇದೆಲ್ಲ ಸ್ವಲ್ಪ ಇದ್ರ ಸ್ಮೆಲ್ಲಿಗೆ ಹೋಗುತ್ತೆ. ಈ ರೀತಿ ನಾವು ಶುಕ್ರವಾರ, ಮಂಗಳವಾರ ಈ ರೀತಿ ಧೂಪ ಹಾಕೋದು ಒಳ್ಳೆಯದು. ಹಿಂದಿನ ಕಾಲದಲ್ಲೆಲ್ಲ ಕೆಂಡ ಇರೋದು, ಕೆಂಡದ ಮೇಲೆ ಸಾಂಬ್ರಾಣಿ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಧೂಪ ಹಾಕ್ತಿದ್ರು. ಈಗ ಯಾರ ಮನೇಲೂ ಟೌನ್ ಲಿಮಿಟಲ್ಲಿ ಇರಲ್ಲ, ಆದ್ದರಿಂದ ರೆಡಿಮೇಡ್ ನಂದಿನಿ ಸಾಂಬ್ರಾಣಿನೇ ಈ ರೀತಿ ಧೂಪ ಹಾಕ್ತಾ ಇರ್ತೀನಿ. ಒಂಥರ ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಇದ್ರ ಸ್ಮೆಲ್ಲು ಒಂಥರ ಚೆನ್ನಾಗಿರುತ್ತೆ. ಈ ರೀತಿ ಪ್ರತಿಯೊಂದು ಮೂಲೆಗೂ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಸೋಫಾ ಸೆಟ್ ಮೇಲೆ ಚಳಿ ಇರೋದ್ರಿಂದ ನಮ್ಮ ಮನೆ ಕರಿಯ ಆರಾಮ್ಸೆ ಬೆಚ್ಚ ಮಲ್ಕೊಬಿಟ್ಟಿದ್ದಾನೆ ಇಲ್ಲಿ. ಧೂಪ ಎಲ್ಲ ಹಾಕಾಯಿತು. ಇದು ಬೆಳಗಿನಿಂದ ಸಂಜೆ ತನಕ ಇದ್ದಂಥ ನನ್ನ ದಿನಚರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.